ನಮಸ್ಕಾರ ರೀ ನಮ್ ಕನ್ನಡದ ಜನತೆಗೆ, ನಾನ್ ನಿಮ್ಮ ಪ್ರೀತಿಯ Varshini Ambiga. ಸೊ ಏನಪ್ಪಾ ಅಂದ್ರೆ ನಾನು ನಿನ್ನೆ ಒಂದ್ ಮೂವಿನ ನೋಡ್ಕೊಂಡ್ ಬಂದೆ, ಅಂದ್ರೆ ಸಲಾರ್ ಮೂವಿನ ನಾನು ನೋಡ್ಕೊಂಡ್ ಬಂದೆ. ಆಕ್ಚುಲಿ ನಿನ್ನೆನೆ ನಾನು ರಿವ್ಯೂ ಕೊಡ್ಬೇಕಾಗಿತ್ತು, ಟೈಮ್ ಇರ್ಲಿಲ್ಲ, ಅದಕ್ಕೋಸ್ಕರ ನಾನು ಇವತ್ ಮಾಡ್ತಾ ಇರೋದು. ಆ ಮೂವಿ ಮಾತ್ರ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಆ ಮೂವಿ ಬಗ್ಗೆ ರಿವ್ಯೂ ಹೇಳೋಕಿನ್ನ ಮುಂಚೆ ಆ ಡೈಲಾಗ್ ಹೇಳ್ತೀನಿ, ಮೂವಿಯಲ್ಲಿರೋ ಒಂದು ಡೈಲಾಗ್ ಹೇಳ್ತೀನಿ. ಕೆಲವೊಂದು ಕತೆನ ನೋಡಿದ್ರೆ ಭಯ ಆಗುತ್ತೆ, ಕೆಲವೊಂದ್ ಕತೆನ ಕೇಳಿದ್ರೆ ಭಯ ಆಗುತ್ತೆ, ಇನ್ ಕೆಲವೊಂದ್ ಕತೆನ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಸೊ ಈ ಡೈಲಾಗ್ ಬಂದ್ಬಿಟ್ಟು ಆ ಮೂವಿಯಲ್ಲಿದೆ. ಸೊ ಏನಪ್ಪಾ ಅಂದ್ರೆ ಇದನ್ನೇ ಡೈಲಾಗ್ ನಾನು ಏನಕ್ಕಪ್ಪ ಹೇಳ್ದೆ ಅಂತಂದ್ರೆ, ಕೆಲವೊಂದಿಷ್ಟು ಜನ ಅಂದ್ರೆ ಮೂವಿನ ನೋಡಿ ಬಂದಿರುವಂತ ಜನಗಳು ಏನ್ ಹೇಳ್ತಾ ಇದ್ದಾರೆ, ಇದು ಉಗ್ರಂ ಮೂವಿನ ಪಾರ್ಟ್ 2 ನೋಡ್ದಂಗ ಆಗ್ತಾ ಇದೆ ನನ್ಗೆ. ಅಂದ್ರೆ ಸೇಮ್ ಉಗ್ರಂ ಮೂವಿಯಲ್ಲಿ ಏನೇನ್ ಡೈಲಾಗ್ಸ್ ಇದೆ, ಸೊ ಇದ್ರಲ್ಲೂ ಕೂಡ ಅದೇ ತರ ಇದೆ, ಸೇಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನಪ್ಪಾ ಅಂದ್ರೆ ಯಾವ್ದೇ ರೀತಿ ಉಗ್ರಂಗೆ ಮತ್ತೆ ಸಲಾರ್ ಮೂವಿಗೆ ಯಾವ್ದೇ ರೀತಿ ಸೇಮ್ ಅಂತ ಇಲ್ಲ, ಕತೆ ಪೂರ್ತಿ ಚೇಂಜ್ ಇದೆ, ನಾನು ಒಪ್ಕೋತೀನಿ. ಸೊ ಏನಪ್ಪಾ ಅಂದ್ರೆ ಡೈಲಾಗ್ ಅಲ್ಲೊಂದಲ್ಲೊಂದು ಸೇಮ್ ಇದೆ, ಯಾಕಂದ್ರೆ ಡೈರೆಕ್ಟರ್ ಬಂದ್ಬಿಟ್ಟು ಸೇಮ್ ಅಲ್ವಾ, ಯಾಕಂದ್ರೆ ಸಲಾರ್ ಮೂವಿ ತೆಗ್ದವ್ರು ಅವರೇ, ಆಮೇಲೆ KGF movie ತೆಗ್ದವ್ರು ಅವರೇ, ಅದಾದ್ಮೇಲೆ ಉಗ್ರಂ ಮೂವಿ ತೆಗ್ದವ್ರು ಅವರೇ. ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ಮಿಕ್ಸ್ ಆಗಿರುತ್ತೆ ಅಲ್ಲೊಂದಲ್ಲೊಂದು. ಸೊ ಅದಕ್ಕೋಸ್ಕರ ಮೂವಿ ಮಾತ್ರ ಅಲ್ಟಿಯಾಗಿ ಬಂದಿದೆ ಗುರು, ಸಕ್ಕದಾಗಿ ಬಂದಿದೆ ಮೂವಿ ಮಾತ್ರ, ಅದ್ರ ಬಗ್ಗೆ ಎರಡ್ ಮಾತೇ ಇಲ್ಲ. ಆಮೇಲೆ ಏನಪ್ಪಾ ಅಂದ್ರೆ ಈ ಮೂವಿಯಲ್ಲಿ ಬಂದ್ಬಿಟ್ಟು ತಾಯಿ ಸೆಂಟಿಮೆಂಟು, ಅದಾದ್ಮೇಲೆ ಫ್ರೆಂಡ್ಶಿಪ್, ಫ್ರೆಂಡ್ಶಿಪ್ಗೋಸ್ಕರ ಹೀರೋ ಏನೆಲ್ಲ ತ್ಯಾಗ, I mean hero ಏನೆಲ್ಲ ಇದ್ ಮಾಡ್ತಾರೆ, ತ್ಯಾಗ ಮಾಡ್ತಾರೆ. ಅದಾದ್ಮೇಲೆ ಆಕ್ಷನ್ ಮೂವಿ ಅಲ್ವಾ, ಬ್ಲಡ್ ಫೈಟಿಂಗು, ಅದ ಕತ್ತಿ ಹಿಡ್ಕೊಂಡು ಹಂಗೆ ಹಿಂಗೆ ಮಾಡ್ಬೇಕಾದ್ರೆ ಬ್ಲಡ್ ಎಲ್ಲ ಮೈ ತುಂಬಾ ಆಗಿರುತ್ತೆ, ಅದ ಒಂದು. ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ಇದ್ರಲ್ಲಿ ಬಂದ್ಬಿಟ್ಟು ಸೊ ಅವ್ರು ಚಿಕ್ಕ ವಯಸ್ಸಲ್ಲಿ ಯಾವ ತರ ಇರ್ತಾರೆ, ಆ ಮೂವಿಯಲ್ಲಿ ಚಿಕ್ಕ ವಯಸ್ಸಲ್ಲಿ ಅವ್ರನ್ನ ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ, ಸಿಟ್ಟಲ್ಲಿ ತೋರ್ಸಿದ್ದಾರೆ ಸ್ವಲ್ಪ. ಅದಾದ್ಮೇಲೆ ಸ್ವಲ್ಪ ದೊಡ್ಡವನ್ ಒಂದ್ 20 ವರ್ಷ ಆದ್ಮೇಲೆ ಅದ್ ಪೂರ್ತಿ ಸೈಲೆಂಟ್ ಅವನು. ಏನಪ್ಪ ಹೀರೋನ ಹೆಂಗ್ ತೋರ್ಸಿದಾರೆ ಅಂತಂದ್ರೆ ಹೀರೋಗ್ ಏನೂ ಗೊತ್ತಿಲ್ಲ, ಪೂರ್ತಿ ಸೈಲೆಂಟ್ ವ್ಯಕ್ತಿ. ಏನು ಅಂದ್ರೆ ಫೈಟಿಂಗ್ ಅಂದ್ರೆ ಏನಂತ ಗೊತ್ತಿಲ್ಲ, ಅದು ಇದು ಏನ್ ಸಮಥಿಂಗ್ ಜಗಳ ಅಂದ್ರೆ ಏನಂತ ಗೊತ್ತೇ ಇಲ್ಲ ಅವ್ರಿಗೆ, ಆ ತರ ತೋರ್ಸಿದಾರೆ. ಅದಾದ್ಮೇಲೆ ಬರುತ್ತೆ ನೋಡಿ ಗುರು, ಸಕ್ಕತ್ತಾಗಿದೆ. ಏನ್ ಗೊತ್ತಾ, ಆ ಫೈಟಿಂಗ್ ಅಂದ್ರೆ ಹೀರೋನ ಸೈಲೆಂಟ್ ಆಗಿ ತೋರ್ಸಿರ್ತಾರೆ, ಸಡನ್ಲಿ ಆ ಇದಿದೆ ನೋಡಿ, ಅಂದ್ರೆ ಸೈಲೆಂಟ್ ಆಗಿರೋ ವ್ಯಕ್ತಿ ಆ ಫೈಟಿಂಗ್ ಆಡೋದಾಗ್ಲಿ, ಆ ಕಣ್ಣಲ್ಲಿ ದ್ವೇಷ ಆಗ್ಲಿ, ಕಣ್ಣಲ್ಲಿ ಸಿಟ್ಟಾಗ್ಲಿ ಬರೋದೇನಿದೆ ಅಲ್ವಾ, ಸಕ್ಕದಾಗಿ ಬಂದಿದೆ. ಅಂದ್ರೆ ಫೈಟಿಂಗ್ ಸೀನ್ಸ್ ಆಯ್ತು. ಅದಾದ್ಮೇಲೆ ನಾನು ಥಿಯೇಟರ್ ಕೂತಿರ್ಬೇಕಾದ್ರೆ ವಿಸಿಲ್ ಸೌಂಡು, ಕೇಕೆ ಸೌಂಡು, ಆ ಮೂವಿದೊಂದ್ ಸೌಂಡು ಎಲ್ಲ ಮಿಕ್ಸ್ ಆಗಿ ಇಷ್ಟೇ ಗುರು, ನಿಜವಾಗ್ಲೂ ಮಾತೇ ಬರಲ್ಲ, ನಿಜವಾಗ್ಲೂ ಅಷ್ಟೊಂದ್ ಚೆನ್ನಾಗಿದೆ. ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ಆಕ್ಷನ್ ಮೂವಿಯಲ್ಲಿ ಬಂದ್ಬಿಟ್ಟು ಫೈಟಿಂಗ್ ಸೀನ್ಸ್ ತುಂಬಾ ಜಾಸ್ತಿ ಇದೆ. ಇದ್ರಲ್ಲಿ ರೊಮ್ಯಾನ್ಸು ಆಯ್ತು, ಅದಾದ್ಮೇಲೆ ಲವ್ ಸೀನ್ಸ್ ಆಯ್ತು, ಇಂಥದ್ದೇನು ಇಲ್ಲ. ಮೋಸ್ಟ್ಲಿ ಪಾರ್ಟ್ 2 ಅಲ್ಲಿ ಕೂಡ ಬರ್ಬೋದೇನೋ, I mean love story ಅಂತ ನಾನು ಅನ್ಕೊಂಡಿದೀನಿ. ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ಸೊ ಸಲಾರ್ ಮೂವಿದು ಹೇಳ್ಬೇಕು ಅಂತಂದ್ರೆ ಸಕ್ಕದಾಗಿ ಬಂದಿದೆ. ಉಗ್ರಂದು ಯಾವ್ದೇ ರೀತಿ ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ, ಕತೆ ಪೂರ್ತಿ ಟರ್ನ್ ಓವರ್ ಇದೆ, ಇದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ, ಆ ತರ ಇದೆ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಇದೆ ಒಂದಿದೆ, ಏನಪ್ಪಾ ಅಂದ್ರೆ ಲಾಸ್ಟ್ ಅಲ್ಲಿ ನನ್ ಕಣ್ಣಲ್ಲಿ ಏನ್ ಕಾಣಿಸ್ತಾ ಇದೆಯೋ ಅದನ್ನ ನೀವು ಅಚ್ಚೆ ಹಾಕಿ ಅಂತ ಹೇಳ್ತಾರೆ. ಅದು ಉಗ್ರ ಮೂವಿಯಲ್ಲೂ ಇದೆ, ನನ್ ಕಣ್ಣಲ್ಲಿ ಏನ್ ಕಾಣಿಸ್ತಾ ಇದೆ ಅದನ್ನ ನೀವು ಅಚ್ಚೆ ಹಾಕಿ ಅಂತ ಅವರು ಹೇಳ್ತಾರೆ. ಸೊ ಇದ್ರಲ್ಲೂ ಕೂಡ ಅದೇ ಒಂದು ಡೈಲಾಗ್ ಇದೆ. ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ಲಾಸ್ಟ್ ಅಲ್ಲಿ ಟ್ವಿಸ್ಟ್ ಇಟ್ಟಿದ್ದಾರೆ. ಅಂದ್ರೆ ಪಾರ್ಟ್ 2 ಅಲ್ಲಿ ಫ್ರೆಂಡ್ಸ್ ಏನಪ್ಪಾ ಅಂದ್ರೆ ಚಿಕ್ಕ ವಯಸ್ಸಾಗಿಂದನೂ ಅವರು ತುಂಬಾ ಕ್ಲೋಸ್ ಆಗಿರ್ತಾರೆ. ಅದಾದ್ಮೇಲೆ ಬರ್ತಾ ಬರ್ತಾ ಅವ್ರಿಬ್ಬರ ನಡುವೆ ಲಾಸ್ಟ್ ಸೀನ್ ಅಲ್ಲಿ ಅವ್ರಿಬ್ಬರ ನಡುವೆ ಶತ್ರುತ್ವ ಬರುತ್ತೆ. ಏನಕ್ ಬರುತ್ತೆ ಅಂತಾನು ಒಂದ್ ಸ್ವಲ್ಪ ಗೊತ್ತಾಗಿದೆ. ಸೊ ಪೂರ್ತಿಯಾಗಿ ಗೊತ್ತಾಗಿಲ್ಲ, ಪಾರ್ಟ್ 2 ಅಲ್ಲಿ ಗೊತ್ತಾಗುತ್ತೇನೋ. ನಾನು ಕೂಡ ಪಾರ್ಟ್ 2ಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಆ ಪ್ರೇಕ್ಷಕರು ಕೂಡ ಎಕ್ಸೈಟ್ಮೆಂಟ್ ಆಗಿದ್ದಾರೆ. ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ ಇದ್ರಲ್ಲಿ ಆಲ್ಮೋಸ್ಟ್ ತುಂಬಾ ಚೆನ್ನಾಗ್ ಬಂದಿದೆ. ಅಂದ್ರೆ ಇದ್ರಲ್ಲಿ ಪೇರೆಂಟ್ಸ್ ಅಂದ್ರೆ ತಾಯಿಗೋಸ್ಕರ ಅವನು ಹಾಕಿದ ಗೆರೆನ ದಾಟಲ್ಲ. ಆಮೇಲೆ ಫ್ರೆಂಡ್ಶಿಪ್ಗೋಸ್ಕರ ಅವನು 20 ವರ್ಷದಿಂದ ಫ್ರೆಂಡ್ಶಿಪ್ ಅಂದ್ರೆ ಅವ್ರ ಮುಖ ಮುಖ ನೋಡ್ಕೊಂಡೇ ಇರಲ್ಲ. 20 ವರ್ಷದ ಆದ್ಮೇಲೆ ಅವ್ನ್ ಕರ್ಕೊಂಡ್ ಹೋಗ್ತಾನೆ. ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗಿರುತ್ತೆ ಆ ಫ್ರೆಂಡ್ ಮನೇಲಿ. ಸೊ ಆವಾಗ ಕರ್ಕೊಂಡ್ ಹೋದಾಗ ಏನಪ್ಪಾ ಅಂದ್ರೆ ಅವ್ನ್ ರಿಯಾಕ್ಷನ್ ಯಾವ್ದ್ರಲ್ಲಿ ಎಲ್ಲದ್ರಲ್ಲೂ ಕಂಟ್ರೋಲ್ ಮಾಡ್ಕೋತಾನೆ, ಒಂದ್ರಲ್ಲಿ ಮಾತ್ರ ಕಂಟ್ರೋಲ್ ಮಾಡ್ಕೊಳಲ್ಲ. ಎಲ್ಲಪ್ಪ ಅಂತಂದ್ರೆ ಅವ್ರ ಊರಲ್ಲಿ ಒಂದು ನಿಯಮ ಇರುತ್ತೆ, ಅಂದ್ರೆ ಗಾಳಿಪಟನ ಹಾರಿಸಿ ಅದು ಯಾರ್ ಮನೆ ಮೇಲೆ ಬೀಳುತ್ತೋ ಆ ಮನೆಯಿಂದ ಒಂದು ಹೆಣ್ಮಗಳನ್ನ ಕರ್ಕೊಂಡ್ ಬರ್ತಾರೆ. ಆ ಹೆಣ್ಮಗಳನ್ನ ಕರ್ಕೊಂಡ್ಬಂದು ಕರ್ಕೊಂಡ್ ಹೋಗ್ತಾರೆ. ಸೊ ಅದು ಇರೋದು. ಆ ತಾಯಿ ಎಲ್ಲ ಅಳ್ತಾ ಇರ್ತಾರೆ, ಅವ್ರಿಗೆ ಅವ್ರ ತಾಯಿನೇ ನೆನ್ಪಾಗ್ತಾರೇನೋ ಆ ಟೈಮಲ್ಲಿ. ಸೊ ಏನಪ್ಪಾ ಅಂತಂದ್ರೆ ಬಂದು ಆ ಮಗಳಿಗೋಸ್ಕರ ಅಳ್ತಾ ಇರ್ತಾರೆ, ಪ್ಲೀಸ್ ಬಿಟ್ಬಿಡಿ ನನ್ ಮಗಳನ್ನ ಅಂತ ಎಲ್ಲ ಕುತ್ಕೊಂಡ್ ಕಣ್ಣೀರೆಲ್ಲ ಹಾಕ್ತಾ ಇರ್ತಾರೆ. ಅವಾಗ ಅವ್ನ್ ರಿಯಾಕ್ಷನ್ ಆಗ್ತಾನೆ, ಅಂದ್ರೆ ಈ ತರ ಕೈ ಕಟ್ಕೊಂಡ್ ನಿಂತಿರೋದು ಬಿಟ್ಬಿಡ್ತಾನೆ. ಬಿಟ್ಬಿಟ್ಟು ಹೋಗ್ಬಿಟ್ಟು ಫೈಟಿಂಗ್ ಇದೆ ಗುರು, ಸಕ್ಕದಾಗಿದೆ ಫೈಟಿಂಗ್ ಮಾತ್ರ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಫೈಟಿಂಗ್ ಸೀನ್ಗಳು ನೋಡ್ತಾ ಇದ್ರೆ ಕೈಯಲ್ಲೆಲ್ಲ ಕೂದಲುಗಳು ನಿಗುರುತ್ತೆ ಗಾಯ್ಸ್, ಹಂಗಿದೆ ಗೊತ್ತಾ. ಆಮೇಲೆ ಏನಪ್ಪಾ ಅಂದ್ರೆ ಈ ಮೂವಿಯಲ್ಲಿ ಅದೋ ಒಂದ್ ಸೀನು ಚೆನ್ನಾಗಿದೆ. ಅದಾದ್ಮೇಲೆ ಫೈಟಿಂಗ್ ಸೀನ್ ಚೆನ್ನಾಗಿದೆ. ಆಮೇಲೆ ಲಾಸ್ಟ್ ಅಲ್ಲಿ ಅವ್ನ್ ಶರ್ಟ್ ಎಲ್ಲ ಬಿಚ್ಕೊಂಡು ಹಿಂಗ ಕತ್ತಿ ಎಲ್ಲ ಹಿಂಗೆ ಹಿಂಗೆ ಮಾಡ್ಕೊಂತ ನಿಂದಿರ್ತಾನೆ, ಅದೊಂದ್ ಚೆನ್ನಾಗಿದೆ. ಡೈರೆಕ್ಟರ್ ಬಂದ್ಬಿಟ್ಟು ಪ್ರಶಾಂತ್ ನಿಲ್ ಅವರು. ಅವ್ರೇನಪ್ಪಾ ಅಂದ್ರೆ ನಮ್ ಕನ್ನಡದವರೇ, ಅದೊಂದು ಖುಷಿನೇ. ಈ ಮೂವಿನ ನಾನು ಆಕ್ಚುಲಿ ಏನಪ್ಪಾ ಅಂದ್ರೆ ತೆಲುಗು ಮೂವಿ ನೋಡ್ದಂಗೆ ಅನ್ಸಲ್ಲ, ಕನ್ನಡದವರೇ. ಯಾಕಂದ್ರೆ ಇದ್ರಲ್ಲಿ ಬಂದ್ಬಿಟ್ಟು ತುಂಬಾ ಜನ ಕನ್ನಡದವರೇ ಆಕ್ಟಿಂಗ್ ಮಾಡಿದ್ದಾರೆ. ಅಂದ್ರೆ ಅವಾಗೆಲ್ಲ ಹೀರೋ ಆಗಿ ಆಕ್ಟಿಂಗ್ ಮಾಡಿದವರೆಲ್ಲ ಇವಾಗ ಇದ್ರಲ್ಲಿ ಈ ಮೂವಿಯಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ನಮ್ ಕನ್ನಡದವ್ರು ಇದಾರೆ ಅಂತ ನನ್ಗಂತೂ ತುಂಬಾ ಖುಷಿ. ಅದ್ರಲ್ಲಿ ಕೂಡ ಏನಪ್ಪಾ ಅಂದ್ರೆ ಡೈರೆಕ್ಟರ್ ಕೂಡ ಕನ್ನಡದವ್ರೆ. ಮೋಸ್ಟ್ಲಿ ಇವ್ರಿಗೆ ಉಗ್ರಂ ಮೂವಿಯಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅನ್ಸುತ್ತೆ. ಅಂದ್ರೆ ಅವ್ರು ಅನ್ಕೊಂಡಿದ್ರೇನೋ ಇನ್ನೂ ಚೆನ್ನಾಗಿ ಓಡುತ್ತೇನೋ ಅಂತ ಅನ್ಕೊಂಡಿದ್ರೆ ಅನ್ಸುತ್ತೆ. ಸೊ ಇವಾಗೇನಪ್ಪಾ ಅಂದ್ರೆ ಅದೇ ಸೇಮ್, ಸ್ವಲ್ಪ ಸೇಮ್ ಇದೆ. ಸಲಾರ್ ಮೂವಿನ ತೆಗ್ದಿದಾರಲ್ವಾ, ಸೊ ಇದನ್ನ 100 ಡೇಸ್ ಹೋಗ್ಲಿ ಅಂತ ನಾನ್ ಬಯಸ್ತೀನಿ. ಇನ್ನೂ ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಹೆಮ್ಮೆ ಪಡುವಂತ ವಿಚಾರ ಏನಪ್ಪಾ ಅಂದ್ರೆ, ನಮ್ ಕನ್ನಡದವರು ತುಂಬಾ ಜನ ಆಕ್ಟಿಂಗ್ ಮಾಡಿದ್ದಾರೆ, ಅದೇ ಒಂದು ಹೆಮ್ಮೆ. ಯಾಕಪ್ಪ ಅಂದ್ರೆ ಈ ಮೂವಿನ ನಾನು ತೆಲುಗುವಲ್ಲಿ ನೋಡಿಲ್ಲ, ಕನ್ನಡದಲ್ಲೇ ನೋಡಿರೋದು. ಸೊ ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ ಹೀರೋ ಮಾತ್ರ ತೆಲುಗು ಅವ್ರು ಇರ್ಬೋದು. ನೋಡಿದ ತಕ್ಷಣ ಅನ್ಸುತ್ತೆ ಈ ಸೀನ್ಗಳನ್ನ ಆಯ್ತು ಪ್ರತಿಯೊಂದು ಕನ್ನಡನೇ ಅನ್ಸುತ್ತೆ. ಅಂದ್ರೆ ತೆಲುಗು ಮೂವಿ ಅನ್ಸಲ್ಲ, ಕನ್ನಡ ಮೂವಿನೇ ಅನ್ಸುತ್ತೆ. ಅದೊಂದ್ ಖುಷಿ ವಿಚಾರ. ಅದಾದ್ಮೇಲೆ ಇದ್ರಲ್ಲಿ ಬಂದ್ಬಿಟ್ಟು ಕನ್ನಡದವರೇ ತುಂಬಾ ಜನ ಇದ್ದಾರೆ, ಕನ್ನಡದವರೇ ತುಂಬಾ ಜನ ಆಕ್ಟಿಂಗ್ ಮಾಡಿದ್ದಾರೆ, ಅದೊಂದು ತುಂಬಾ ಖುಷಿ ವಿಚಾರ. ಇದ್ರಲ್ಲಿ ಹೀರೋಸು ಇದಾರಲ್ವಾ, ಸೊ ಅದೊಂದು ತುಂಬಾ ಖುಷಿ. ನಿಜವಾಗ್ಲೂ ಮೂವಿ ಮಾತ್ರ ಸಲಾರ್ ಮೂವಿ ಅಲ್ಟಿಯಾಗಿ ಬಂದಿದೆ. ಪಾರ್ಟ್ 2ಗೆ ನಾನು ವೇಟ್ ಮಾಡ್ತಾ ಇದ್ದೀನಿ, ಪ್ರೇಕ್ಷಕರು ಕೂಡ ವೇಟ್ ಮಾಡ್ತಾರೆ. ಆದಷ್ಟು ಬೇಗ ಪಾರ್ಟ್ 2 ಬರ್ಲಿ ಅಂತ ನಾನು ಹೇಳ್ತೀನಿ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ನನ್ನ ರಿವ್ಯೂ ಇಷ್ಟ ಆಗಿರುತ್ತೆ, ನಿಮ್ದು ಕೂಡ ಹೇಳ್ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನ್ ವೇಟ್ ಮಾಡ್ತಾ ಇರ್ತೀನಿ. ಬಾಯ್ ಬಾಯ್.